ಅಮ್ಮ, ಅಮ್ಮ, ಅಪ್ಪ ಎಲ್ಲೋದ್ರಮ್ಮ?
ನಿಮ್ಮಪ್ಪ ಶಂಕರ ಇಬ್ರು ದೇವಸ್ಥಾನಕ್ಕೆ ಹೋಗಿದ್ದಾರೆ, ಹೋಗೋ ವಿಶ್ರಾಂತಿ ತಗೋ.
ಅಮ್ಮ, ಒಂದು ಚಿಂತೆ ತಪ್ತೋನಷ್ಟರಲ್ಲಿ ಮತ್ತೊಂದು ಚಿಂತೆ ಕಾಡ್ತಾ ಇದೆಯಮ್ಮ.
ಅದ್ಯಾವ ಚಿಂತೆನೋ ನಿನ್ನನ್ನು ಕಾಡ್ತಾ ಇರೋದು?
ಅಮ್ಮ ನೋಡಮ್ಮ, ಇವತ್ತಿನ ಪತ್ರಿಕೆಯಲ್ಲಿ ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ಅರ್ಜಿ ಕರೆದಿದ್ದಾರೆ. ನಾನು ಅರ್ಜಿ ಹಾಕ್ಬೋದಾಗಿತ್ತು, ಆದ್ರೆ ಅರ್ಜಿ ಫಾರ್ಮ್ಗೋಸ್ಕರ 500 ರೂಪಾಯಿ ಕೂಡ ಇಲ್ಲಮ್ಮ. ಸತ್ತ ದುರ್ದೈವಮ್ಮ ನಮ್ದು.
ಕರ್ಬೇಡ ನಾನು. ಕಷ್ಟದಲ್ಲಿರೋರಿಗೆ ಭಗವಂತ ನೋವಿನ ಮೇಲೆ ನೋವು ಕೊಟ್ಟು ಕಣ್ಣೀರು ಹಾಕಿಸ್ತಾನೆ ಇರ್ತಾನೆ. ಆದ್ರೆ ಒಂದಲ್ಲ ಒಂದು ದಿನ ಕೈ ಹಿಡಿದು ಕಾಪಾಡ್ತಾನೆ. ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಕಾಯ್ಬೇಕಷ್ಟೇ. ಮೊನ್ನೆ ಶೆಟ್ರು ನನ್ನ ಅಂಗಡಿಗೆ ಹೋದಾಗ, ರೇಣುಕಮ್ಮನವ್ರೆ ನಿಮ್ಗೇನಾದ್ರೂ ತೊಂದರೆ ಆದ್ರೆ ಬಂದು ನನ್ನನ್ನು ವಿಚಾರಿಸಿ, ನನ್ನ ಕೈಲಾಸ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ಹೋಗಿ ಶೆಟ್ರನ್ನ ನೋಡ್ಕೊಂಡು ಬರ್ತೀನಿ, ನಿನ್ನ ಮನೇಲೇ ರೆಸ್ಟ್ ಮಾಡ್ತಾರಪ್ಪ.
ಆಯ್ತಮ್ಮ, ಬೇಗ ಬಂದ್ಬಿಡಿ.
ಸರಿಪ್ಪ.
ಆಯ್ತಮ್ಮ. ಇನ್ನು ನನಗಾಗಿ ನನ್ನ ತಂದೆ ತಾಯಿಗಳು ಇನ್ನು ಎಷ್ಟು ಕಷ್ಟಪಡಬೇಕೋ ಏನು. ಛೇ!
ಹ್ಞೂ ಮತ್ತೆ ಗಂಡ್ಸಾಗುಟ್ಟಿ ತಂದೆ ತಾಯಿಗಳ ತಿರ್ಪೆ ಕಳ್ಸೋ ನಿನ್ನಂತ ಷಂಡ ಮಗನಾದ ಮೇಲೆ ನೊಂದ್ಕೊಳ್ದೆ ಇನ್ನೇನ್ ಮಾಡ್ತಾರೆ ಪಾಪ ಆ ನಿನ್ನ ತಂದೆ ತಾಯಿಗಳು.
ಅದಕ್ಕೆ ಅದಕ್ಕೆ ಸುಮ್ನೆ ಯಾಕಮ್ಮ ನನ್ನ ಮೇಲೆ ಕೆಂಡ ಕಾರ್ತೀಯ? ದಯವಿಟ್ಟು ನಿನ್ ಮಾತನಾಡ್ಸಿವಲ್ಲಮ್ಮ.
ರಘು, ನೀನ್ ನನ್ನ ಮಾತಾಡಿಸ್ದೇ ಇದ್ರು ಈ ನನ್ನ ಹೃದಯ ನಿನಗೋಸ್ಕರ ಕಾತರಿಸ್ತಾ ಇರುತ್ತೆ ರಘು. ವಿವೇಕಶಾಲಿಯಾಗಿ ಪ್ರಸಂಗ ಹೇಗ್ ಬರುತ್ತೋ ಆ ಕೊಡೆ ಹಿಡಿಬೇಕು ನೋಡು. ಇನ್ನಾದ್ರೂ ನನ್ನ ಮಾತು ಕೇಳು. ನನ್ನ ಮಾತನ್ನು ಕೇಳಿದ್ರೆ ನಿನಗ್ ಬೇಕಾದಷ್ಟು ಹಣನ ನಾನ್ ಕೊಡ್ತೀನಿ. Please darling, come on darling.
ಅದಕ್ಕೆ ಬಾಯಿ ಮುಚ್ಚಮ್ಮ ಸಾಕು. ನಿಮ್ ಮನ್ಸು ಮಾತು ಕೇಳ್ತಾ ಇದ್ರೆ ನನ್ನ ತಲೆ ಕೆಟ್ಟೋಗ್ತಾ ಇದೆ.
ರಘು, ನೀನ್ ನನ್ನ ಎಷ್ಟೇ ತುಚ್ಛ ಕಂಡ್ರು ನನಗೆ ನಿನ್ ಮೇಲ್ ಸಿಟ್ಟು ಬರೋದಿಲ್ಲ ನೋಡು. ನೀನು ನನ್ನವನಾಗಿ, ನನ್ನ ಪ್ರಿಯಕರನಾಗಿ ನಿನಗೇನೇನ್ ಬೇಕೋ ಎಲ್ಲ ಅನುಭವಿಸು ನೋಡು. ನಿನ್ನ ಅಂಗಡಿಯಿಂದ ಸಿಗಲಾರ್ದ ತೃಪ್ತಿನ ನಾನು.